ಸ್ನೇಹಿತರೆ, ಶ್ರೀರಸ್ತು ಶುಭಮಸ್ತು ಧಾರಾವಾಹಿಯಲ್ಲಿ ನಟಿಸ್ತಾ ಇರುವಂತಹ ಸುಧಾರಾಣಿ ಬಹುಶಃ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಸಿನಿಮಾದಿಂದ ಹಿಡಿದು ಸೀರಿಯಲ್ವರೆಗೂ ಕೂಡ ಈಕೆ ತನ್ನ ಒಂದು ನಟನೆಯ ಛಾಪನ್ನ ಎಲ್ರಿಗೂ ಕೂಡ ತೋರಿಸಿರುವಂಥದ್ದು. ಟಾಪ್ ನಟಿಯಾಗಿದ್ದಾಗಲೇ ಈಕೆಗೆ ಮದುವೆ ಆಗುತ್ತೆ, ಮೆಂಟಲ್ ಗಂಡನ ಕಿರುಕುಳ ಆಗ್ತಾ ಇರುತ್ತೆ. ಹಾಗಾದ್ರೆ ಕಹಿ ಘಟನೆ ಬಗ್ಗೆ ಸುಧಾರಾಣಿ ಅವರು ಕಂಪ್ಲೀಟ್ ಆಗಿ ಬಿಚ್ಚಿಟ್ಟಿದ್ದಾರೆ. ಗಂಡ ಯಾರು, ಕಿರುಕುಳವನ್ನ ಯಾಕೆ ಕೊಟ್ರು, ಮದುವೆ ಯಾವಾಗಾಯ್ತು, ಚಿಕ್ಕ ವಯಸ್ಸಿನಲ್ಲೇ ಇವರಿಗೆ ಮದುವೆಯಾಗಿತ್ತು ಸ್ನೇಹಿತರೆ. ಹಾಗಾದ್ರೆ ನಿಜಕ್ಕೂ ಈಕೆಯ ಕಣ್ಣೀರಿನ ಕತೆ ಏನು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಾವು ನಿಮ್ಗೆ ಇವತ್ತು ಕೊಡ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ತಪ್ಪದೆ. ಫ್ರೆಂಡ್ಸ್, ಕನ್ನಡ ಕಿರುತೆರೆ ಹಾಗೂ ಹಿರಿತೆರೆಯಲ್ಲಿ ಬ್ಯುಸಿಯಾಗಿರುವಂತಹ ಚಂದನವನದ ಎವರ್ ಗ್ರೀನ್ ನಟಿ ಸುಧಾರಾಣಿ ಅವರು ಇದೀಗ ಒಂದು ಸಂದರ್ಶನದಲ್ಲಿ ತಮ್ಮ ಮೊದಲ ಮದುವೆ ಪತಿ ಅವರಿಂದ ಪಡೆದಂತಹ ಕಿರುಕುಳದ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ಈಕೆ ಅನುಭವಿಸ್ತಾ ಇರುವಂತಹ ನೋವಿನ ಬಗ್ಗೆ ಸಾಕಷ್ಟು ಜನರಿಗೆ ಈಗಲೂ ಕೂಡ ಬೇಸರ ಇದೆ. ಹೌದು, ಐದನೇ ವರ್ಷದಲ್ಲೇ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟ ಬಾಲನಟಿಯಾಗಿ, ಮಾಡೆಲ್ ಆಗಿ, ಬಾಲನಟಿಯಾಗಿ, ನಾಯಕಿಯಾಗಿ ಚಿತ್ರರಂಗದಲ್ಲಿ ಗುರುತಿಸಿಕೊಂಡು ಈಗ ಪೋಷಕ ಪಾತ್ರಗಳ ಮೂಲಕ ಜನರನ್ನ ಕಳೆದ ನಲವತ್ತೈದು ವರ್ಷಗಳಿಂದ ರಂಜಿಸ್ತಾ ಬರ್ತಾ ಇದ್ದಾರೆ ಸುಧಾರಾಣಿ. ಸದ್ಯ ಗಂಡ, ಮಗಳು, ಕುಟುಂಬ, ಕರಿಯರ್ ಅಂತ ಸಾಕಷ್ಟು ಸಂತೋಷದ ಜೀವನವನ್ನ ಸಾಗಿಸ್ತಾ ಇರುವಂತಹ ನಟಿ ಸುಧಾರಾಣಿ ಹಿಂದೆ ಜೀವನದಲ್ಲಿ ನರಕ ಯಾತನೆಯನ್ನ ಅನುಭವಿಸಿದ್ರು. ಆಗ ಸಾವಿರದ ಒಂಬೈನೂರ ತೊಂಬತ್ತಾರರ ಸಮಯ ಸುಧಾರಾಣಿ ಟಾಪ್ ನಟಿಯಾಗಿದ್ರು, ಕರಿಯರ್ನ ಉತ್ತುಂಗದಲ್ಲಿ ಇದ್ರು. ಹೀಗಿದ್ರು ಕೂಡ ಅವಾಗ್ಲೇ ಅವರಿಗೆ ಸಂಜಯ್ ಅನ್ನೋರ ಜೊತೆ ಮದುವೆ ಆಗುತ್ತೆ. ಕರಿಯರ್ಗೆ ಗುಡ್ ಬೈ ಹೇಳಿ ಅಮೆರಿಕಾದಲ್ಲಿ ಹೋಗಿ ನೆಲೆಸುವಂತೆ ಆಗುತ್ತೆ. ಆಗ ಅವರು ಅನುಭವಿಸಿದಂತಹ ಕಹಿ ಘಟನೆಗಳನ್ನ ಯೂಟ್ಯೂಬ್ ಚಾನೆಲ್ ಒಂದರ ಸಂದರ್ಶನದಲ್ಲಿ ಮನಸ್ಸು ಬಿಚ್ಚಿ ಮಾತನಾಡಿದ್ದಾರೆ. ಮದುವೆ ಬಳಿಕ ಜೀವನದ ಬಗ್ಗೆ ಮಾತನಾಡಿದ್ದಾರೆ. ಇನ್ನು ಸುಧಾರಾಣಿ ಕರಿಯರ್ ಪೀಕ್ ನಲ್ಲಿ ಇದ್ದಾಗಲೇ ಅವರಿಗೆ ಮದುವೆ ಆಗುತ್ತೆ. ಅಮೆರಿಕ ಹೋಗಿ ನೆಲೆಸುವಂತಾಗುತ್ತೆ. ಅಲ್ಲೇ ಇರ್ಬೇಕಾದಂತ ಪರಿಸ್ಥಿತಿ ಕೂಡ ಬರುತ್ತೆ. ಅಲ್ಲಿ ತುಂಬಾ ಕಷ್ಟವನ್ನ ತಾನು ಅನುಭವಿಸ್ದೆ ಅಂತ ಕಣ್ಣೀರನ್ನ ಹಾಕಿದ್ದೀನಿ ಅಂತ. ಅಮೆರಿಕಾಗೆ ಹೋದಾಗ ಅಲ್ಲಿ ಎಲ್ಲವನ್ನ ನಾವೇ ಮಾಡ್ಕೋಬೇಕಾಗಿತ್ತು. ಕಲಿಯಕ್ಕಾಗಲ್ಲ ಅಂದ್ರೆ ಅಲ್ಲಿ ಬದುಕಕ್ಕೆ ಸಾಧ್ಯನೇ ಇಲ್ಲ. ಊರಲ್ಲಿ ಶೂಟಿಂಗ್, ಸಿನಿಮಾ ಅಂತ ಇದ್ದೆ ಅಷ್ಟೇ. ಅದಷ್ಟೇ ಇದ್ದಿದ್ದ ನನಗೆ ನನ್ನೊಳಗೆ ಹೊಸ ವ್ಯಕ್ತಿ ಕಾಣಿಸ್ಕೊಂಡಿದ್ದು ಅವಾಗ್ಲೇ. ನಂತರ ಒಂದೊಂದಾಗಿ ಕಲಿತೆ, ಒಬ್ಬಳೆ ಅಮೆರಿಕಾನ ಸುತ್ತುತ್ತಾ ಇದ್ದೆ. ಹೀಗಂತ ಮೊದಲ ಪತಿಯಿಂದ ಆದ ಸಮಸ್ಯೆಗಳ ಬಗ್ಗೆ ಸುಧಾರಾಣಿ ಅವರು ಮಾತನಾಡ್ತಾರೆ. ನನ್ನ ವೈವಾಹಿಕ ಜೀವನದಲ್ಲಿ ಕಷ್ಟ ಬಂದಾಗ ನನಗೆ ಧೈರ್ಯ ತುಂಬೋಕೆ ನೆರವಾಗಿದ್ದೆ ನಾನು ಮಾಡಿದ್ದಂತಹ ಪಾತ್ರಗಳು. ಹಾಗಾಗಿ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬಂದಾಗ ನಾನು ಕೂಡಲೇ ಬಿಟ್ಬಿಡೋದಕ್ಕೆ ಹೋಗ್ಲಿಲ್ಲ, ಸರಿ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ಪ್ರಯತ್ನವನ್ನ ಪಟ್ಟೆ, ಸರಿ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ಪ್ರಯತ್ನವನ್ನ ಪಟ್ಟೆ. ಸರಿ ಆಗೋದೇ ಇಲ್ಲ ಅಂತ ತಿಳಿದ ಮೇಲೆ ಹೊರಬರೋದಕ್ಕೆ ನಾನು ಡಿಸೈಡ್ ಮಾಡ್ಕೊಂಡೆ, ನನ್ನ ಕಾಲ್ ಮೇಲೆ ನಾನು ನಿಂತೆ ಅಂತ ಸುಧಾರಾಣಿ ಅವರು ಹೇಳ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಸಂಸಾರ ಶುರುವಾದ ಆರಂಭದಲ್ಲಿಯೇ ಸಮಸ್ಯೆಗಳು ಗೊತ್ತಾಗಿತ್ತು, ಆದ್ರೆ ಗೊತ್ತಾದ ಕೂಡಲೇ ಬಿಟ್ಬಿಡೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಒಂದಷ್ಟು ದಿನ ಕಾಯ್ತೀನಿ, ಸರಿ ಮಾಡೋದಕ್ಕೆ ಪ್ರಯತ್ನ ಪಟ್ಟೆ, ಆದ್ರೆ ಸಮಸ್ಯೆ ಇದೆ ಅಂತ ಕೂಡಲೇ ಬಿಟ್ಟು ಬರುವ ನಿರ್ಧಾರವನ್ನ ಕೂಡ ಹೇಗೆ ತೆಗೆದುಕೊಳ್ಳೋದು, ಹಾಗಾಗಿ ಸಾಕಷ್ಟು ದಿನ ಒಂದಷ್ಟು ದಿನ ಸಹಿಸಿಕೊಳ್ಳುವಂತಹ ಪ್ರಯತ್ನವನ್ನ ಕೂಡ ಮಾಡದೆ, ಸಾಧ್ಯ ಆಗದೇ ಇದ್ದಾಗ ಬಿಟ್ಟು ಬಂದೆ ಅನ್ನುವಂತಹ ವಿಚಾರವನ್ನ ಹೇಳ್ಕೊಂಡಿದ್ದಾರೆ. ಮೊದಲ ಪತಿ ಸಂಜಯ್ ಸುಧಾರಾಣಿ ಅವರ ಪ್ರಾಣ ತೆಗೆಯೋಕ್ಕೂ ಕೂಡ ಬಂದಿದ್ರಂತೆ. ಹೌದು, ಈ ವಿಷಯದ ಬಗ್ಗೆ ಮಾತನಾಡಿದಂತಹ ನಟಿ, ಆ ವ್ಯಕ್ತಿಗೆ ನನ್ನ ಮೇಲೆ ಏನ್ ದ್ವೇಷ ಇತ್ತೋ ಗೊತ್ತಾಗ್ತಿರ್ಲಿಲ್ಲ, ಆದ್ರೆ ಅವರಿಗೆ ಮಾನಸಿಕ ಸಮಸ್ಯೆ ಸೇರಿ ಕೆಲವೊಂದು ಸಮಸ್ಯೆಗಳಿತ್ತು, ಅದನ್ನ ಯಾರೂ ಒಪ್ಕೊಳ್ಳೋಕೆ ರೆಡಿ ಇರ್ಲಿಲ್ಲ. ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಂಡು ಚಿಕಿತ್ಸೆ ಕೊಡಿಸ್ಬೇಕು ಅನ್ನೋದು ಯಾರಿಗೂ ಕೂಡ ಆ ಸಂದರ್ಭದಲ್ಲಿ ತಿಳಿದಿರ್ಲಿಲ್ಲ. ಮೊದ್ಲಿಗೆ ನಾನು ಇವತ್ತು ಸರಿ ಹೋಗ್ಬೋದು ಅಥವಾ ಆವಾಗ ಸರಿ ಹೋಗ್ಬೋದು, ಇವಾಗ ಸರಿ ಹೋಗ್ಬೋದು, ನಾಳೆ ಸರಿ ಹೋಗ್ಬೋದು ಅಂತ ಎಲ್ಲವನ್ನ ಸಹಿಸ್ಕೊಂಡೆ. ಆದ್ರೆ ಆಗೋದೇ ಇಲ್ಲ ಅಂತ ಅನ್ನಿಸ್ದಾಗ ಸಂಬಂಧದಿಂದ ದೂರ ಹೊರಬರೋದಕ್ಕೆ ನಾನು ನಿರ್ಧಾರವನ್ನ ಮಾಡ್ಕೊಂಡೆ. ಇಪ್ಪತ್ತರ ಹರೆಯದಲ್ಲಿ ಡೈವರ್ಸ್ ಪಡೆದುದರ ಬಗ್ಗೆ ಮನಸ್ಸು ಬಿಚ್ಚಿ ಮಾತನಾಡ್ತಾರೆ ನಟಿ ಸುಧಾರಾಣಿ. ನನಗೆ ಇಪ್ಪತ್ತೆರಡು ವರ್ಷ ಆಗಿತ್ತು, ಇಷ್ಟು ಬೇಗ ಡೈವರ್ಸ್ ಅಂದಾಗ ಭಯ ಆಗ್ತಾ ಇತ್ತು, ಆತಂಕ ಆಗ್ತಾ ಇತ್ತು. ಸಿನಿಮಾ ಇಂಡಸ್ಟ್ರಿಯನ್ನ ಕೂಡ ಬಿಟ್ಬಿಟ್ಟಿದ್ದೆ, ವಿದ್ಯಾಭ್ಯಾಸ ಅರ್ಧಕ್ಕೆ ನಿಂತು ಹೋಗಿತ್ತು, ಮುಂದೆ ಏನ್ ಮಾಡ್ಬೇಕು ಅಂತ ನನಗೆ ಗೊತ್ತಾಗ್ಲಿಲ್ಲ. ಆಮೇಲೆ ಎಲ್ಲವನ್ನ ಎದುರಿಸೋಕೆ ಕಲಿತೆ. ಸಮಾಜಕ್ಕೆ ಅನ್ಸಿದ್ದನ್ನ ಅವರು ಹೇಳ್ತಾರೆ, ಆದ್ರೆ ನನ್ನ ಜೀವನದಲ್ಲಿ ಏನಾಗ್ತಾ ಇದೆ ಅನ್ನೋದು ಯಾರಿಗ್ ತಾನೇ ಗೊತ್ತಿರುತ್ತೆ, ಅದು ನನಗ್ ಮಾತ್ರ ಗೊತ್ತು. ಹಾಗಾಗಿ ಯಾಕೆ ಹೆದರ್ಕೋಬೇಕು? ಸಿನಿಮಾ ಕೆಲವರಿಗೆ ಇಷ್ಟ ಆದ್ರೆ ಕೆಲವರಿಗೆ ಇಷ್ಟ ಆಗೋದಿಲ್ಲ, ಅದನ್ನ ಹೇಗೆ ಸ್ವೀಕರಿಸ್ತೀವೋ ಇದನ್ನು ಕೂಡ ಹಾಗೆ ಸ್ವೀಕರಿಸ್ಬೇಕು. ನನ್ನ ಜೀವನದ ನಿರ್ಧಾರವನ್ನ ನಾನೇ ತೆಗೆದುಕೊಳ್ಳುವಂತ ತೀರ್ಮಾನವನ್ನ ಮಾಡ್ತೀನಿ. ಹೀಗಾಗಿ ಸಂಜಯ್ ಜೊತೆ ಡೈವರ್ಸ್ ಬಳಿಕ ಸುಧಾರಾಣಿ ಅವರು ಎರಡು ಸಾವಿರದನೇ ಇಸುವಿಯಲ್ಲಿ ತಮ್ಮ ಕುಟುಂಬದ ಆಪ್ತರ ಸಮ್ಮುಖದಲ್ಲಿ ಕುಟುಂಬದ ಆತ್ಮೀಯರಾದಂತಹ ಗೋವರ್ಧನ್ ಎಂಬುವವರ ಜೊತೆಗೆ ವೈವಾಹಿಕ ಜೀವನಕ್ಕೆ ಕಾಲಿಡ್ತಾರೆ. ಸದ್ಯಕ್ಕಂತೂ ನಟಿ ಹಾಗೂ ಗಂಡ, ಮಗಳು ಮತ್ತು ಕರಿಯರ್ ಜೊತೆ ಸುಧಾರಾಣಿ ಸುಂದರವಾಗಿ ಜೀವನವನ್ನ ನಡೆಸ್ತಾ ಇದ್ದಾರೆ. ಸುಧಾರಾಣಿ ಈಗ್ಲೂ ಕೂಡ ಆಕೆಗೆ ಒಂದು ತನ್ನ ಮೊದಲ ಪತಿಯಿಂದ ಆದಂತಹ ತನ್ನ ಮೊದಲ ಪತಿ ಅಂತ ಬಂದಾಗ ಇನ್ನೂ ಕೂಡ ಆಕೆಗೆ ನೋವಿದೆ. ಸೊ ಹೆಣ್ಣು ಮಗು ಅಂತ ಬಂದಾಗ ಜೀವವನ್ನ ತೆಗಿಬೇಕು ಅಂತ ಹೇಳ್ತಾರೆ. ಒಂದು ಇಂಟರ್ವ್ಯೂನಲ್ಲಿ ಎಷ್ಟು ಕಷ್ಟ ಅನುಭವಿಸಿದ್ದು ಅನ್ನುವಂಥದ್ದನ್ನ ಕೂಡ ಹೇಳ್ಕೊಂಡಿದ್ದಾರೆ. ಮಾನಸಿಕವಾಗಿ ಕೂಡ ಅವರಿಗೆ ಸಮಸ್ಯೆ ಇತ್ತು, ಅದನ್ನ ನಾನು ಯಾವ ರೀತಿ ಫೇಸ್ ಮಾಡಿದೆ ಅನ್ನೋದನ್ನ ಕೂಡ ಹೇಳ್ತಾರೆ. ಅದಾದ್ಮೇಲೆ ಆಗೋದೇ ಇಲ್ಲ ಅನ್ನುವಂತಹ ಪರಿಸ್ಥಿತಿ ಬಂದಾಗ ಡೈವರ್ಸ್ ತಗೊಳ್ಳುವಂತಹ ನಿರ್ಧಾರವನ್ನ ಮಾಡಿದೆ ಅಂತಾರೆ ಸುಧಾರಾಣಿ. ಸೊ ಸ್ನೇಹಿತರೆ, ಶ್ರೀರಸ್ತು ಶುಭಮಸ್ತು ಧಾರಾವಾಹಿಯನ್ನ ನೀವು ನೋಡ್ತಾನೆ ಇರ್ತೀರಾ. ಸುಧಾರಾಣಿ ಅವರು ನಿಮ್ಗೆ ಇಷ್ಟ ಆಗ್ತಾರಾ? ಸುಧಾರಾಣಿ ಅವರ ಈ ಕಥೆಯನ್ನ ಕೇಳಿದ್ರೆ ನಿಮ್ಗೇನ್ ಅನ್ಸುತ್ತೆ?
ಅನ್ನೋದನ್ನ ತಪ್ಪದೆ ಕಮೆಂಟ್ ಮಾಡಿ.